ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತೊಂದು ಆರೋಗ್ಯಕರ ಪನ್ನೀರ್ ಮಾಡೋದನ್ನ ತೋರಿಸ್ತಾ ಇದ್ದೀವಿ. ಅದುವೇ ಸೋಯಾಬೀನ್ ಕಾಳಿನಿಂದ ಮನೇಲೇ ಮಾಡ್ಕೋಬೋದು. ಇದು ವೇಗನ್ ಪನ್ನೀರ್ ಕೂಡ ಆಗಿದೆ. ಹಾಲಿನಿಂದ ಪನ್ನೀರ್ ಹಾಲಿನ ಪನ್ನೀರ್ ತಿಂದಿರೋರು ಸೋಯಾಬೀನಿಂದ ಪನ್ನೀರ್ ಮಾಡ್ಕೊಂಡು ತಿನ್ಬೋದು. ಇದನ್ನು ಟೋಫು ಅಂತಾರೆ. ಇದರಲ್ಲಿ ಪನ್ನೀರ್ ಮಾಡಿದ್ರೆ ಟೋಫು ಕೂಡ ರೆಡಿಮೇಡ್ ಸಿಗುತ್ತದೆ. ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಅಂಥ ಕಡೆ ಕೆಲವು ಅಂಗಡಿಗಳಲ್ಲಿ ಟೋಫು ಮಾಡ್ತಾರೆ. ಈಗ ಮನೇಲೆ ಟೋಫು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀವಿ. ಈ ವಿಡಿಯೋನ ಸ್ಲಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೋಯಾಬೀನ್ ಕಾಳಿಂದ ಹಾಲು ತೆಗೆದು ಅದರಿಂದ ಸೋಯಾಬೀನ್ ಪನ್ನೀರ್ ಅಂದರೆ ಟೋಫು ಮಾಡೋದು ಮತ್ತು ಅದರಿಂದ ರೆಸಿಪಿ ಮಾಡೋದು ಕೂಡ ತೋರಿಸ್ತಾ ಇದ್ದೀವಿ. ಈಗ ಇದನ್ನು ರಾತ್ರಿ ಪೂರ್ತಿ ಚೆನ್ನಾಗಿ ನೆನೆಸ್ಕೊಂಡು ಇಟ್ಕೊಂಡಿದ್ದೆ ಸೋಯಾ ಕಾಳನ್ನ. ನೋಡಿ, ಹಿಂಗಂದರೆ ಸಾಕು. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ, ರುಬ್ಕೊಳ್ಳೋಣ, ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಈಗ ರುಬ್ಕೊಂಡಿದ್ದೆ. ಈಗ ಜಾರಿಕೊಂಡು ಇದು ಜಾರ್ ಬಸ್ಕೊಳ್ಳೋಣ ಬಟ್ಟೆಯಲ್ಲಿ. ತೆಳುವಾದ ಬಟ್ಟೆ ತಗೊಂಡು ಕಾಟನ್ ಬಟ್ಟೆಯಲ್ಲಿ ಇದರ ಹಾಲುಗಳನ್ನೆಲ್ಲ ಈ ರೀತಿ ಇಂಟ್ಕೋಬೇಕು. ಒಂದು ತಪ್ಪಲೆಗೆ ಶೇಖರಣೆ ಮಾಡ್ಕೋಬೇಕು. ನೋಡಿ, ಸೋಯಾಬೀನ್ ಕಾಳಿಂದ ರುಬ್ಕೊಂಡು ಅದರ ಹಾಲನ್ನೆಲ್ಲ ತಕ್ಕೊಂಡು ಇಟ್ಕೊಂಡಿದ್ದೆ. ಈಗ ಒಲೆ ಮೇಲೆ ಕಾಯಕ್ಕಿಕ್ಕಿದೆ. ನೋಡಿ, ಇಷ್ಟು ಗಟ್ಟಿಗೆ ಬರುತ್ತೆ. ಈಗ ಚೆನ್ನಾಗಿ ಈ ಹಾಲು ಬಾಯ್ಲ್ ಆಗಲಿ. ಸೋಯಾಬೀನ್ ಹಾಲು ನೋಡಿ, ಈಗ ಸೋಯಾಬೀನ್ ಹಾಲು ಮಳ್ತಾ ಇದೆ. ಈಗ ಇದಕ್ಕೆ ನಿಂಬೆಹಣ್ಣು ಸೇ ರಸ ಸೇರಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಚೋಟಲ್ಲಿ ಕೈ ಆಡಿಸ್ಕೋಬೇಕು. ನೋಡಿ, ಪನ್ನೀರ್ ಆಗ್ತಿದೆ. ಈಗ ಮಿಕ್ಕಿದ ರಸನೂ ಸೇರಿಸ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಸೋಯಾಬೀನ್ ಹಾಲಿಂದ ಪನ್ನೀರಾಗಿದೆ. ಒಂದೆರಡು ನಿಮಿಷ ಬಾಯ್ಲ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಈಗ ಪನ್ನೀರ್ ಆಗಿದೆ. ಈಗ ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ. ನೋಡಿ, ಬಿಳಿ ಬಟ್ಟೆ ಮೇಲೆ ಇವನ್ನೆಲ್ಲ ಸೋಸ್ಕೊಳ್ಳೋಣ.
ಐನೂರು ಗ್ರಾಮ್ ಸೋಯಾಬೀನ್ ಕಾಳಿಗೆ ಇಷ್ಟು ಪನ್ನೀರ್ ಆಗಿದೆ ನೋಡಿ. ಅದನ್ನು ನೆನೆಸ್ಕೊಂಡು ರುಬ್ಕೊಂಡು ಹಾಲು ತಕ್ಕೊಂಡು ಮಾಡಿರೋದು. ಈಗ ತಣ್ಣೀರು ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ನೀರನ್ನ ಹಿಂಟ್ಕೊಳ್ಳೋಣ. ನೋಡಿ, ಇಷ್ಟಾಗಿದೆ. ಈಗ ನೀರು ಹಿಂಟ್ಕೊಂಡಿದೆ. ಈಗ ಟೈಟಿಗೆ ಕಟ್ಟೋಣ. ಈ ರೀತಿ ಕಟ್ಟಿ ಇದ್ರ ಮೇಲೆ ಭಾರ ಇಡಬೇಕು. ಈಗ ಒಂದು ತಟ್ಟೆ ಇದ್ರ ಮೇಲೆ ಇಕ್ಬಿಟ್ಟು ಭಾರ ಇಕ್ಬಿಟ್ಟು ಅರ್ಧ ಗಂಟೆಯಿಂದ ಒನ್ ಅವರು ಬಿಡೋಣ. ಒನ್ ಅವರ್ ಆಗಿದೆ. ಈಗ ಓಪನ್ ಮಾಡಿ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನು ತಟ್ಟೆಗೆ ಹಾಕ್ಕೊಳ್ಳೋಣ. ಈಗ ಮತ್ತೊಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಈಗ ಪೀಸಸ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಸಣ್ಣಗೀಗ ಪೀಸ್ ಮಾಡ್ಕೊಂಡಿದ್ದೆ. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೆ, ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಈಗ ಸಾಸಿವೆ ಹಾಕ್ಕೊಳ್ಳೋಣ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಎಣ್ಣೆ ಸ್ವಲ್ಪ ಬಾಡಲಿ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿನ ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಟೊಮೊಟೊ ಸೇರಿಸ್ಕೊಳ್ಳೋಣ. ಈಗ ಟೊಮೊಟೊನ ಮಿಕ್ಸ್ ಮಾಡ್ಕೊಳ್ಳೋಣ. ಟೊಮೊಟೊ ಕೂಡ ಚೆನ್ನಾಗಿ ಬಾಯ್ಲ್ ಆಗಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಧನಿಯಾ ಪುಡಿ, ಗರಂ ಮಸಾಲನೂ ಹಾಕಿದೆ, ಅಚ್ಚ ಖಾರದ ಪುಡಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಟೋಫು ಸೇರಿಸ್ಕೊಳ್ಳೋಣ. ಈಗ ಇದನ್ನು ಮೆತ್ತಗೆ ಮಿಕ್ಸ್ ಮಾಡ್ಕೊಳ್ಳೋಣ ಟೋಫುನ.
ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಪನ್ನೀರ್ ಬುಜ್ಜಿ ಮಾಡ್ತೀವಲ್ಲ, ಆ ರೀತಿ ಟೋಫು ಬುಜ್ಜಿ ಆಗಿದೆ. ನೋಡಿ, ನೀವು ಮನೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತದೆ. ಟೋಫು ರೆಡಿಮೇಡ್ ಕೂಡ ಸಿಗುತ್ತೆ. ಹಂಗೆ ತಗೊಂಬಂದು ಪನ್ನೀರು ರೆಸಿಪಿಗಳು ಮಾಡ್ಕೋತೀವಲ್ಲ, ಗೊಜ್ಜು, ಗ್ರೇವಿ, ಬುರ್ಜಿ, ಅದೇ ರೀತಿ ಇದನ್ನು ಕೂಡ ಮಾಡ್ಕೋಬೋದು. ಹೆಲ್ತಿಗೆ ತುಂಬಾ ಒಳ್ಳೆಯದು, ಹೈ ಪ್ರೋಟೀನ್ ಇರುತ್ತದೆ. ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಬಾಯ್ಲ್ ಆಗಲಿ. ಈಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಕೊತ್ತಂಬರಿ ಸೊಪ್ಪೆಲ್ಲ ಮಿಕ್ಸ್ ಆಗಲಿ. ಈಗ ರೆಡಿ ಆಗಿದೆ. ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಚಪಾತಿಗೆ, ಪೂರಿಗೆ, ಸೈಡ್ ಡಿಶ್ಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡಿ ಇವಾಗ ಟೇಸ್ಟ್ ಮಾಡಿ ಹೇಳ್ತಾರೆ ಗಣೇಶ. ಸೋಯಾ ಬೀನ್ ಹಾಲಿನಿಂದ ಮಾಡಿರೋಂಥ ಟೋಫು ಬುಜ್ಜಿ ರೆಸಿಪಿ
ತುಂಬ ರುಚಿಕರವಾಗಿದೆ, ಪನ್ನೀರ್ ಥರ ರುಚಿಕರ ಟೇಸ್ಟ್ ಇದೆ.
ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತೆ. ನೀವು ಮನೆ ಟ್ರೈ ಮಾಡಿ ನೋಡಿ. ಚಪಾತಿಗೆ, ಸೈಡ್ ಡಿಶ್ಗೆ ತುಂಬ ಚೆನ್ನಾಗಿರುತ್ತೆ. ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ಸೋಯಾಬೀನ್ ಹಾಲಿನಿಂದ ಮಾಡಿರೋಂಥ ಟೋಫು ಬುಜ್ಜಿ ರೆಸಿಪಿ ನೀವು ಕೂಡ ಮನೆ ಟ್ರೈ ಮಾಡಿ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋದಕ್ಕೆ ಶೇರ್ ಮಾಡಿ. Thank you for watching.